ಭಾರತದ ಕರಾವಳಿಯ ಧಾರ್ಮಿಕ ಸ್ಥಳಗಳಿಗೆ red alert. Danger danger danger. Tamil Nadu, Chennai full danger. ಕ್ಷಿಪಣಿ ಪ್ರಯೋಗ, ಸಾಮೂಹಿಕ ಯುದ್ಧಗಳ ಬಗ್ಗೆ ಎಚ್ಚರಿಕೆ ಕೊಟ್ಟಿದ್ದ ಗುರೂಜಿ.
ಬಾಂಬ್ಗಳಿಂದ ಮಾಡುವಂತಹ ದಾಳಿಗಳು, ದುರಂತಗಳು ಜಾಸ್ತಿ ಆಗ್ಬಿಡ್ತವೆ. ಇನ್ಫ್ಯಾಕ್ಟ್ 100ಕ್ಕೆ 100 ನ್ಯೂಕ್ಲಿಯರ್ ವಾರ್ ಅಂತಾನೂ ಕೂಡ ನಾನು ಹೇಳೋದು ತಪ್ಪಾಗಲ್ಲ.
ನೇತ, ಅಭಿನೇತ, ಉದ್ಯಮಿಗಳಿಗೆ ಗಂಡಾಂತರ. ಇಡೀ ಭಾರತ ಶೀಘ್ರದಲ್ಲಿ ಕಣ್ಣೀರು.
ದೇಶ ವಿದೇಶಗಳಲ್ಲೂ ಕೂಡ ಸಂಪೂರ್ಣ ಆರ್ಥಿಕ ಪರಿಸ್ಥಿತಿಗೆ ಮತ್ತು ಶಾರೀರಿಕ ಪರಿಸ್ಥಿತಿಗೆ ಎಲ್ಲದಕ್ಕೂ ಎಫೆಕ್ಟ್ ಆಗ್ಬಿಡುತ್ತೆ ಇದು.
ಕಾಲಜ್ಞಾನಿ ಗುರೂಜಿಯ ಮಹಾ ಸ್ಫೋಟಕ ಭವಿಷ್ಯ ವೀಕ್ಷಿಸಿ ನಾಳೆ ರಾತ್ರಿ 10ಕ್ಕೆ.